Hello friends, welcome to Kannada voice over. ದಿನನಿತ್ಯದ ಹಾಗೆ ಹ್ಯಾನಾ ಮತ್ತೆ ಜಿನ್ಸೋ ಶಾಲೆಗೆ ಬರ್ತಾರೆ. ಆದರೆ ಒಂದೇ ಒಂದು ವ್ಯತ್ಯಾಸ, ಜಿನ್ಸೋ ತನ್ನ ಮುಂದೆಯಿಂದ ಪಾಸ್ ಆದರೂ ಹ್ಯಾನಾ ಒಂದೇ ಒಂದು ಸಲ ಆದರೂ ತಿರುಗಿ ನೋಡಿರೋದಿಲ್ಲ. ಇದರಿಂದ ಜಿನ್ಸೋ ಬೇಗ ಅವಳ ಹತ್ರ ಬರ್ತಾನೆ. ಹ್ಯಾನಾಳ ಮುಖಭಾವದಿಂದ ನನ್ನ ನೆನಪಿಲ್ಲ ಎಂದು ಜಿನ್ಸೋಗೆ ಗೊತ್ತಾಗುತ್ತೆ. ಲಾಸ್ಟ್ ಡೇ ಒಂದು ಪ್ರೋಗ್ರಾಮ್ ನ ನೋಡಬೇಕು ಅಂತ ಹೇಳಿದ್ದಲ್ವಾ, ನಮಗೆ ನೆಕ್ಸ್ಟ್ ವೀಕ್ ಹೋಗೋಣ ಅಂದಾಗ ನಾನ್ ಯಾಕೆ ನಿಮ್ಮೊಂದಿಗೆ ಬರೋದು ಅಂತ ಕೇಳಿ ಹ್ಯಾನಾ ಅಲ್ಲಿಂದ ಹೋಗ್ತಾಳೆ. ತಕ್ಷಣ ಜಿನ್ಸೋ ಲೀ ಹತ್ತಿರ ಬರ್ತಾನೆ. ನೀನು ಹ್ಯಾನಾಳ ಮೆಮೊರೀಸ್ ಮಾತ್ರ ಎರೇಸ್ ಮಾಡಿದ್ದಲ್ವಾ ಎಂದು ಕೇಳಿದಾಗ ಅದು ನನ್ನಿಷ್ಟ, ನಿನಗೆ ಮೆಮೊರಿ ಇದ್ದರೂ ಇಲ್ಲದಿದ್ದರೂ ನೀವು ಪುನಃ ಒಂದಾಗ್ತೀರಾ ಅಂತ ಹೇಳಿದ್ದಲ್ವಾ, ಸೊ ಗುಡ್ ಲಕ್ ಅಂತ ಹೇಳಿ ಲೀ ಅಲ್ಲಿಂದ ಹೋಗ್ತಾನೆ. ಅಲ್ಲಿಂದ ಸೀನ್ ಕಟ್ ಆಗಿ ಸ್ಟಾಫ್ ರೂಮ್ ಅಲ್ಲೂ ಮತ್ತಿತರ ಜಾಗದಲ್ಲೂ ಜಿನ್ಸೋಗೆ ಹ್ಯಾನಲ ನೆನಪಾಗ್ತಿರುತ್ತದೆ. ಅವರಿಬ್ಬರು ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿದ್ದೆಲ್ಲ ನೆನಪಾಗುತ್ತೆ. ಬೀಚ್ ಅಲ್ಲಿ ಮಾತಾಡ್ತಿರುವಾಗ ಒಂದು ವೇಳೆ ಲೀ ನಮ್ಮ ಮೆಮೊರಿನ ಎರೇಸ್ ಮಾಡಿದರೆ ನನ್ನ ಪಟಾಯಿಸೋದಕ್ಕೆ ಬಹಳ ಸುಲಭ, ದಿನಾ ನನಗೆ ಸ್ವೀಟ್ಸ್ ತಂದು ಕೊಟ್ಟರೆ ಸಾಕು, ತಿನ್ನೋದಕ್ಕೆ ಸಿಕ್ಕರೆ ನಾನು ಹ್ಯಾಪಿ ಆಗ್ತೇನೆಂದು ಹ್ಯಾನಾ ಹೇಳಿರುತ್ತಾಳೆ. ಇದರಿಂದ ಜಿನ್ಸೋ ಹ್ಯಾನಾಗೆ ಇಷ್ಟ ಆದಂತಹ ಕೇಕ್ ನ ತಂದು ಕೊಡ್ತಾನೆ. ಹ್ಯಾನಾ ಈಗಷ್ಟೇ ಊಟ ಮುಗಿಸಿದ ಕಾರಣ ಹೊಟ್ಟೆ ಫುಲ್ ಆಗಿದೆ ಅಂತ ಆ ಕೇಕ್ ನ ಫ್ರೆಂಡ್ ಗೆ ಕೊಡ್ತಾಳೆ. ಇದೆಲ್ಲ ಆದ ನಂತರ ಜಿನ್ಸೋ ಅವಳ ಡೆಸ್ಕ್ ನ ಕ್ಲೀನ್ ಮಾಡ್ತಿರೋದನ್ನ ತೋರಿಸುತ್ತಾರೆ. ನಿಮ್ಮ ಟೇಬಲ್ ಅಲ್ಲಿ ಧೂಳಿದೆ ಅಂದಾಗ ಇದೆಲ್ಲ ನಾನೇ ಕ್ಲೀನ್ ಮಾಡ್ತೇನೆಂದು ಹ್ಯಾನಾ ಹೇಳ್ತಾಳೆ. ಶಾಪ ನೀಗಿಸೋದಕ್ಕೆ ಮುಂಚೆ ಹ್ಯಾನಾ ಜಿನ್ಸೋನ ಹಿಂದೆ ಬಿದ್ದಾಗ ಹ್ಯಾನಾ ಮಾಡಿದಂತಹ ಕೆಲಸ ಈಗ ಜಿನ್ಸೋ ಮಾಡ್ತಿರುತ್ತಾನೆ. ಹಾಗೆ ನಮಗೆ ಡ್ರಿಂಕ್ಸ್ ಕುಡಿಯೋದಕ್ಕೆ ಹೋಗೋಣ ಅಂತ ಕೇಳಿದಾಗ ನಾವಿಬ್ಬರು ಮಾತ್ರ ಹೋದರೆ ಚೆನ್ನಾಗಿರೋದಿಲ್ಲ, ಬಾಕಿ ಎಲ್ಲರೂ ಇರುವಾಗ ಹೋಗೋಣ ಎಂದು ಹ್ಯಾನಾ ಹೇಳ್ತಾಳೆ. ನಂತರ ಹಲವಾರು ಸಲ ಜಿನ್ಸೋ ಟ್ರೈ ಮಾಡಿದ್ರು ಹ್ಯಾನಾನ ಇಂಪ್ರೆಸ್ ಮಾಡೋದಕ್ಕೆ ಆಗ್ತಿರೋದಿಲ್ಲ. ಹಾಗೆ ಸ್ಕೂಲ್ ಮುಗಿಸಿ ಹೋಗ್ತಿರುವಾಗ ಜಿನ್ಸೋ ಒಂದು ಗಿಫ್ಟ್ ನ ಹ್ಯಾನಲ್ಗೆ ಕೊಡ್ತಾನೆ. ನನಗೆ ಒಂದು ವಿಷಯ ಹೇಳಬೇಕು ಅಂತ ಹೇಳ್ತಿರುವಾಗ ಲಿಫ್ಟ್ ಬೇಕಾ ಅಂತ ಕೇಳಿ ಲೀ ಅವರ ಹತ್ರ ಬರ್ತಾನೆ. ಕೇಳಿದ ತಕ್ಷಣ ಹ್ಯಾನಾ ಅವನೊಂದಿಗೆ ಹೋಗ್ತಾಳೆ. ಈ ಕಡೆ ಅಮ್ಮ ಅಂಕಲ್ ನ ವಾಕಿಂಗ್ ಕರೆದುಕೊಂಡು ಹೋಗೋದಕ್ಕೆ ಇರುವಂತಹ ಅಲಾರ್ಮ್ ನುಡಿಯುವಂತಹ ಸೌಂಡ್ ಕೇಳಿ ಬಂದು ನೋಡುವಾಗ ಅಂಕಲ್ ಪುನಃ ಮನುಷ್ಯ ರೂಪಕ್ಕೆ ಬಂದಿರುತ್ತಾರೆ. ಈ ವಿಷಯ ತಿಳಿದ ತಕ್ಷಣ ಹ್ಯಾನಾ ಮತ್ತೆ ಅಕ್ಕ ಅವರ ಹತ್ತಿರ ಬರ್ತಾರೆ. ಅಂಕಲ್ ಇದು ಸೆಕೆಂಡ್ ಟೈಮ್ ಮನುಷ್ಯನಾಗ್ತಿರೋದೆಂದು ಅವರಿಗೆ ನೆನಪಿರೋದಿಲ್ಲ. ಫಸ್ಟ್ ಟೈಮ್ ಮನುಷ್ಯನಾದಾಗ ಇದ್ದಂತಹ ಅದೇ ಶಾಕ್ ಈಗ ಅವರಿಗಾಗ್ತಿರುತ್ತದೆ. ಹಾಗೆ ಅಂಕಲ್ ನ ನೋಡಿ ಈ ಸಿಚುವೇಶನ್ ಮೊದಲೇ ನಡೆದ ಹಾಗೆ ಇದೆ ಅಂತ ಅಕ್ಕ ಹೇಳ್ತಾಳೆ. ಅಲ್ಲಿಂದ ಸೀನ್ ಕಟ್ ಆಗಿ ಹ್ಯಾನಲ ಕ್ಯಾಲೆಂಡರ್ ಅಲ್ಲಿ ಅವರಿಬ್ಬರ ನಿಕ್ ನೇಮ್ ನ ಬರೆದಿರೋದನ್ನ ನೋಡ್ತಾಳೆ. ಹ್ಯಾಂಡ್ ರೈಟಿಂಗ್ ತನ್ನದಾದರೂ ಯಾವ ಉದ್ದೇಶದಲ್ಲಿ ಬರೆದಿರೋದೆಂದು ಗೊತ್ತಾಗ್ತಿರೋದಿಲ್ಲ. ಈ ಕಡೆ ಓಯಿಲ್ ನೇರವಾಗಿ ತಾನು ರೆಡಿ ಮಾಡಿದಂತಹ ಟಿ ಶರ್ಟ್ ನ ತಂದು ಇದು ಯಾವ ಡಾಗ್ ಅಂತ ಕೇಳ್ತಾನೆ. ಕೊಕ್ಕೋ ಅಂತ ಜಿನ್ಸೋ ಹೇಳಿದಾಗ ನಿಮಗೆ ಕೊಕೋ ಕೋಲಾ ಕುಡಿಬೇಕಾ ಎಂದು ಕೇಳಿ ಓಯಿಲ್ ಅಲ್ಲಿಂದ ಹೋಗ್ತಾನೆ. ತನ್ನ ಬಿಟ್ಟು ಬಾಕಿ ಎಲ್ಲರ ಮೆಮೊರಿಲಿ ಎರೇಸ್ ಮಾಡಿದ್ದಾನೆಂದು ಜಿನ್ಸೋಗೆ ಈಗ ಗೊತ್ತಾಗೋದು. ಅಲ್ಲಿಂದ ಸೀನ್ ಕಟ್ ಆಗಿ ಪ್ರಿನ್ಸಿಪಲ್ ಟೀಚರ್ಸ್ ಗೆ ಒಂದು ಮೀಟಿಂಗ್ ನ ಅರೇಂಜ್ ಮಾಡಿರೋದನ್ನ ತೋರಿಸುತ್ತಾರೆ. ಹ್ಯಾನಾಲ ಕ್ಲಾಸ್ ಜೊತೆ ಲಿಯಾ ಕ್ಲಾಸ್ ರೂಮ್ ಸಹ ಕ್ಲೀನ್ ಮಾಡಬೇಕೆಂದು ಪ್ರಿನ್ಸಿ ಹೇಳ್ತಿರುವಾಗ ನನ್ನ ಕ್ಲಾಸ್ ರೂಮ್ ಸಹ ಕ್ಲೀನ್ ಮಾಡಬೇಕೆಂದು ಜಿನ್ಸೋ ಹೇಳ್ತಾನೆ. ಹಾಗೆ ಹ್ಯಾನಾ ಮತ್ತೆ ಮಕ್ಕಳು ಕ್ಲಾಸ್ ರೂಮ್ ನ ಕ್ಲೀನ್ ಮಾಡ್ತಿರುವಾಗ ಓಯಿಲ್ ಕೆಲಸ ಮಾಡದೆ ಆಟ ಆಡ್ತಿರೋದನ್ನ ಕಂಡು ಹ್ಯಾನಾ ಓಯಿಲ್ ನ ಕರೆದಾಗ ಕಾಲು ಜಾರಿ ಕೆಳಗೆ ಬೀಳುವಷ್ಟರಲ್ಲಿ ಕರೆಕ್ಟ್ ಟೈಮ್ ಅಲ್ಲಿ ಜಿನ್ಸೋ ಹ್ಯಾನನ ಕ್ಯಾಚ್ ಮಾಡ್ತಾನೆ. ಹಾಗೆ ಅವರಿಬ್ಬರು ಸ್ವಲ್ಪ ಪರಸ್ಪರ ನೋಡ್ತಿರುತ್ತಾರೆ. ಹಾಗೆ ನೋಡುವಾಗ ಮಕ್ಕಳು ಕಿರುಚೋದನ್ನ ಕೇಳಿ ಹ್ಯಾನನ್ನ ಜಿನ್ಸೋ ಕೆಳಗಿಳಿಸುತ್ತಾನೆ. ಹೀಗೆ ಹೋದರೆ ಅವರಿಬ್ಬರು ಡೇಟ್ ಮಾಡುವಂತದ್ದು ಸ್ಕೂಲ್ ಫುಲ್ ಹರಡುತ್ತೆ ಅಂತ ಜಿಯಾ ಹೇಳಿದಾಗ ಡೇಟಾ ಯಾರು ಯಾವಾಗ ಅಂತ ಓಯಿಲ್ ಕೇಳ್ತಾನೆ. ನೀನೇ ತಾನೇ ಅವರ ವಿಷಯ ನನ್ನೊಂದಿಗೆ ಹೇಳಿದ್ದೆಂದು ಜಿಯಾ ಹೇಳಿದಾಗ ಓಯಿಲ್ಗೆ ಇದರ ಕುರಿತು ಯಾವುದೇ ಐಡಿಯಾ ಇರೋದಿಲ್ಲ. ಇದನ್ನ ಕಂಡು ಜಿಯಾಗೆ ಏನೋ ಒಂದು ಡೌಟ್ ಬರುತ್ತೆ. ಅಲ್ಲಿಂದ ಸೀನ್ ಕಟ್ ಆಗಿ ಪುನಃ ಜಿನ್ಸೋ ಅವಳಿಗೆ ಕೇಕ್ ತಂದು ಕೊಡೋದನ್ನ ತೋರಿಸುತ್ತಾರೆ. ಅದೇ ಸಮಯ ಪುನಃ ಲೀ ಅವರ ಹತ್ತಿರ ಬರ್ತಾನೆ. ನಮಗೆ ಸ್ವಲ್ಪ ಪರ್ಸನಲ್ ಆಗಿ ಮಾತನಾಡೋಣ ಅಂತ ಲೀ ಹೇಳಿದಾಗ ಪ್ರತಿ ಸಲದ ಹಾಗೆ ಹ್ಯಾನಾ ಜಿನ್ಸೋನ ಬಿಟ್ಟು ಲೀನೊಂದಿಗೆ ಹೋಗ್ತಾಳೆ. ಹಾಗೆ ಅವರಿಬ್ಬರು ಮಾತಾಡ್ತಿರುವಾಗ ಮಕ್ಕಳು ಅವರ ಮೇಲೆ ಸ್ಪ್ರೇ ಹೊಡೆದ ಕಾರಣ ಹ್ಯಾನಲ ಕೂದಲು ಸರಿ ಮಾಡಿ ಕೊಡ್ತಿರೋದನ್ನ ಕಂಡು ಜಿನ್ಸೋ ಬರ್ತಾನೆ. ಇದನ್ನ ಕಂಡು ಜಿನ್ಸೋಗೆ ತುಂಬಾ ಬೇಜಾರಾಗುತ್ತೆ. ನಂತರ ನೀನು ನನಗೆ ತುಂಬಾ ಇಷ್ಟ ಅಂತ ಹ್ಯಾನಲೊಂದಿಗೆ ಜಿನ್ಸೋ ಹೇಳಿದಾಗ ನಾನು ಬೇರೆ ವ್ಯಕ್ತಿನ ಪ್ರೀತಿಸುತ್ತೇನೆಂದು ಹೇಳಿ ಹ್ಯಾನಾ ಜಿನ್ಸೋನ ರಿಜೆಕ್ಟ್ ಮಾಡ್ತಾಳೆ. ಇದನ್ನ ಕೇಳಿ ಜಿನ್ಸೋಗೆ ಸಹಿಸಲಾಗದಷ್ಟು ನೋವಾಗುತ್ತೆ. ಲೀ ಈ ಅವಸರ ಯೂಸ್ ಮಾಡಿ ಹ್ಯಾನನ್ನ ಪಟಾಯಿಸೋದಕ್ಕೆ ಟ್ರೈ ಮಾಡ್ತಿರೋದೆಲ್ಲ ಜಿನ್ಸೋ ನೋಡ್ತಿರುತ್ತಾನೆ. ಕೊನೆಗೆ ಕೋಪ ಹೆಚ್ಚಾಗಿ ಲೀನ ತುಂಬಾ ಬೈತಾನೆ. ಲೀ ಹ್ಯಾನಲೊಂದಿಗೆ ಡೇಟಿಂಗ್ ಹೋಗ್ತಿದ್ದೇನೆಂದು ಹೇಳಿದಾಗ ಲೀನ ಹೊಡೆಯೋದಕ್ಕೆ ಜಿನ್ಸೋ ಹೋಗ್ತಾನೆ. ಆಗ ಪ್ರೀತಿಸಿದವರು ನಷ್ಟ ಆಗುವಂತಹ ನೋವು ಈಗ ಗೊತ್ತಾಗ್ತಿದ್ಯಾ? ನೀವು ಒಂದಾಗೋದಕ್ಕೆ ಕಾರಣ ನಾನೇ. ಹ್ಯಾನ ನಿನ್ನ ಕಿಸ್ ಮಾಡಿದ್ದಲ್ಲಿಂದ ತಾನೇ ಇದೆಲ್ಲ ಸ್ಟಾರ್ಟ್ ಆಗಿದ್ದು. ಇದು ಪ್ಲಾನ್ ಮಾಡಿದ್ದೆ ನಾನು. ಇಲ್ಲ ಅಂತಿದ್ದರೆ ಹ್ಯಾನ ಈಗಲೂ ನಿನ್ನ ಲವ್ ಮಾಡ್ತಿರಲಿಲ್ಲ ಅಂದಾಗ ಕೋಪ ಸಹಿಸೋದಕ್ಕಾಗದೆ ಲೀಗೆ ಸರಿಯಾಗಿ ಹೊಡಿತಾನೆ. ಅಷ್ಟರಲ್ಲಿ ಹ್ಯಾನ ಬಂದು ಜಿನ್ಸೋನ ತಳ್ಳಿ ಹಾಕ್ತಾಳೆ. ಗಾಜಿನ ಪೀಸಿಂದ ಜಿನ್ಸೋನ ಕೈಗೆ ಗಾಯ ಆಗಿದ್ದೆಲ್ಲ ಹ್ಯಾನ ಗಮನಿಸಿರೋದಿಲ್ಲ. ಅದರ ಬದಲಾಗಿ ಲೀನಾ ಕೇರ್ ಮಾಡ್ತಿರೋದನ್ನ ಕಂಡು ಜಿನ್ಸೋಗೆ ಸಹಿಸೋದಕ್ಕಾಗದೆ ಅಲ್ಲಿಂದ ಬೇಗ ಬರ್ತಾನೆ. ಹಾಗೆ ಹಳೆದೆಲ್ಲ ಯೋಚಿಸಿ ಬೇಜಾರಿಂದಿರುವಾಗ ಕುಗ್ಗಬೇಡ ಅಂತ ಹೇಳಿ ಹ್ಯಾನ ತನ್ನ ಪಕ್ಕ ಬಂದು ಕೂತಿರುವ ಹಾಗೆ ಅನಿಸುತ್ತೆ. ನೀನಲ್ವಾ ಹೇಳಿದ್ದು ನಿನ್ನ ಪಟಾಯಿಸೋದಕ್ಕೆ ಬಹಳ ಈಸಿ ಅಂದಾಗ ಸ್ವಲ್ಪ ಕಷ್ಟ ಆಗಬಹುದು, ನೀನು ಧೈರ್ಯ ಕೈ ಬಿಡ್ಬೇಡ, ನಮಗೋಸ್ಕರ ತಾನೇ ಎಂದು ಹ್ಯಾನ ಜಿನ್ಸೋನ ಕೂಲ್ ಮಾಡ್ತಿರೋದನ್ನ ತೋರಿಸುತ್ತಾರೆ. ಇದರಿಂದ ಜಿನ್ಸೋಗೆ ಪುನಃ ಒಂದು ಆತ್ಮಧೈರ್ಯ ಸಿಗುತ್ತೆ. ಅದೇ ಸಮಯ ಹ್ಯಾನ ಲೀಗೆ ಮೆಡಿಸಿನ್ ಹಚ್ಚಿಕೊಡ್ತಿರುವಾಗ ನಮಗೆ ಡೇಟ್ ಮಾಡೋಣ ಎಂದು ಲೀ ಕೇಳ್ತಿರೋದನ್ನ ತೋರಿಸಿ ಕಟ್ ಮಾಡಿದ್ರೆ ಅಂಕಲ್ ನೀವು ಹ್ಯಾನಾ ಮಿಸ್ ನ ಡೇಟ್ ಮಾಡ್ತಿದ್ದೀರಾ ಎಂದು ಕೇಳಿ ಓಯಿಲ್ ಬರ್ತಾನೆ. ಇಲ್ಲ ಎಂದು ಜಿನ್ಸೋ ಹೇಳಿದಾಗ ನನಗೆ ಗೊತ್ತಿತ್ತು, ಆದರೆ ಆಜಿಯ ನೀವಿಬ್ಬರು ಲವ್ ಮಾಡ್ತಿದ್ದೀರಾ ಎಂದು ಹೇಳಿ ನನ್ನ ಫೋಲ್ ಮಾಡಿದೆಂದು ಓಯಿಲ್ ಹೇಳಿದಾಗ ನಮ್ಮ ಜಿನ್ಸೋಗೆ ಶಾಕ್ ಆಗುತ್ತೆ. ಈ ಕಡೆ ಹ್ಯಾನಾ ಮನೆಗೆ ಬಂದು ಈ ವಿಷಯ ಅಕ್ಕನೊಂದಿಗೆ ಹೇಳ್ತಾಳೆ. ಈಗ ನಿನಗೆ ಖುಷಿ ಆಯ್ತಲ್ವಾ, ಆದರೆ ಬೇಗ ಎಸ್ ಅಂತ ಹೇಳ್ಬೇಡ, ಮೂರ್ನಾಲ್ಕ್ ದಿನ ಕಳೆದ ಮೇಲೆ ಓಕೆ ಹೇಳು ಅಂತ ಅಕ್ಕ ಹೇಳ್ತಿರುವಾಗ ಜಿನ್ಸೋ ತನ್ನ ಇಷ್ಟ ಅಂತ ಹೇಳಿದ ವಿಷಯ ಹೇಳಕ್ ಹೋದರೂ ಬೇಡ ಅಂತ ಸುಮ್ಮನಾಗ್ತಾಳೆ. ನಂತರ ತನ್ನ ಕ್ಯಾಲೆಂಡರ್ ಅಲ್ಲಿ ಬರೆದಂತಹ ಹೆಸರ ಕುರಿತು ಕೇಳಿದಾಗ ಅಕ್ಕನಿಗೆ ಅದರ ಕುರಿತು ಗೊತ್ತಿರೋದಿಲ್ಲ. ಓಯಿಲ್ ಹೇಳಿದ್ದನ್ನ ಆಲೋಚಿಸಿ ಮಾರನೇ ದಿನ ಜಿನ್ಸೋ ಸ್ಕೂಲ್ಗೆ ಬಂದ ತಕ್ಷಣ ಜಿಯಾಲೊಂದಿಗೆ ಮಾತಾಡ್ತಿರೋದನ್ನ ತೋರಿಸುತ್ತಾರೆ. ಹಾಗೆ ಜಿಯಾನೊಂದಿಗೆ ನಿನ್ನ ಮೆಮೊರಿ ಮಾತ್ರ ಯಾಕೆ ಹೋಗಿಲ್ಲ ಎಂದು ಕೇಳಿದಾಗ ಜಿಯಾಗೂ ಯಾಕೆ ಅಂತ ಗೊತ್ತಿರೋದಿಲ್ಲ. ಜಿನ್ಸೋಗೆ ಮಾತ್ರ ಅವರಿಬ್ಬರ ರಿಲೇಶನ್ಶಿಪ್ ನ ಕುರಿತು ಗೊತ್ತಿರೋದು. ಹ್ಯಾನಾ ಜಿನ್ಸೋನ ಮರೆತಿದ್ದಾಳೆಂದು ಜಿಯಾಲಿಗೆ ಗೊತ್ತಾಗುತ್ತೆ. ಇದರ ಕುರಿತು ಜಿಯಾ ಕೇಳಿದಾಗ ಜಿನ್ಸೋ ಅವಳೊಂದಿಗೆ ಕಾರ್ಯ ಏನೆಂದು ಹೇಳಿರೋದಿಲ್ಲ. ಹಾಗೆ ಸ್ಟಾಫ್ ರೂಮ್ ಗೆ ಬರ್ತಿರುವಾಗ ಲೀ ಹ್ಯಾನಲೊಂದಿಗೆ ಡೇಟ್ ಮಾಡೋದನ್ನು ತಿಳಿದು ನಮ್ಮ ಜಿನ್ಸೋಗೆ ತುಂಬಾ ಬೇಜಾರಾಗುತ್ತೆ. ಹ್ಯಾನಾಗೆ ಜಿನ್ಸೋ ಯಾರೆಂದು ಯೋಚನೆ ಇಲ್ಲದಿದ್ದರೂ ಏನೋ ಎಲ್ಲೋ ಒಂದು ಮಿಸ್ ಆಗುವಂತಹ ಫೀಲಿಂಗ್ಸ್ ಬರ್ತಿರುತ್ತೆ.
ಅದಲ್ಲದೆ ಜಿನ್ಸೋನ ರಿಜೆಕ್ಟ್ ಮಾಡಿದಂತಹ ನೋವಿರುತ್ತೆ. ಇದರಿಂದ ಹ್ಯಾನ ಅವನೊಂದಿಗೆ ಮಾತನಾಡದೇ ಇರೋದಿಲ್ಲ. ಜಿನ್ಸೋನೊಂದಿಗೆ ಟೈಮ್ ಸಿಕ್ಕಾಗೆಲ್ಲ ಮಾತಾಡ್ತಿರುತ್ತಾಳೆ. ಅಲ್ಲಿಂದ ಸೀನ್ ಕಟ್ಟಾಗಿ ಹ್ಯಾನ ಮತ್ತೆ ಲೀ ಒಟ್ಟಿಗೆ ಕ್ಲಾಸ್ ತೆಗಿತಿರೋದನ್ನ ತೋರಿಸುತ್ತಾರೆ. ಜಿಯಾ ಆ ಸಮಯ ಲೀನ ನೋಡ್ತಿರುತ್ತಾಳೆ. ಹಾಗೆ ಕ್ಲಾಸ್ ಮುಗಿದ ನಂತರ ಲೀ ಹತ್ತಿರ ಬಂದು, ಯಾಕೆ ನೀವು ನನ್ನ ಮೆಮೊರಿ ಮಾತ್ರ ಎರೇಸ್ ಮಾಡಿಲ್ಲ? ಪ್ರೀತಿಸಿದವಳು ನಷ್ಟ ಆದರೆ ನೀವು ಹೀಗೆ ಪ್ರತಿಕರಿಸೋದಾ? ಜಿನ್ಸೋ ಹ್ಯಾನ ತಾನೇ ನಿಮ್ಮ ಟಾರ್ಗೆಟ್, ಅವರಿಬ್ಬರನ್ನೇ ದೂರ ಮಾಡೋದಕ್ಕೆ ತಾನೇ ನೀವು ಹ್ಯಾನಲ ಮೆಮೊರಿ ಎರೇಸ್ ಮಾಡಿದ್ದು, ಅದ್ಯಾಕೆ ಹಾಗೆ ಮಾಡಿದ್ದು ನೀವು? ಪಾಸ್ಟ್ ಲೈಫ್ ಅಲ್ಲಿ ಅವರು ನನ್ನ ಕೊಂದಿದ್ದಾರಾ ಎಂದು ಜಿಯಾ ಕೇಳಿದಾಗ ಲೀ ಮಾತನಾಡದೆ ಹೋಗ್ತಿರೋದನ್ನು ತೋರಿಸುತ್ತಾರೆ. ಹಾಗೆ ಇದರ ಹಿಂದಿನ ರಹಸ್ಯ ತಿಳಿಯೋದಕ್ಕೆ ಜಿಯಾ ಮತ್ತೆ ಓಯಿಲ್ ಗುಂಡ ಪ್ರಿನ್ಸಿ ಹತ್ತಿರ ಬರ್ತಾರೆ. ಆದರೆ ಮಾತನಾಡೋದಕ್ಕೆ ಜಿಯಾ ಮಾತ್ರ ಹೋಗ್ತಾಳೆ. ಇದು ನಿನ್ನ ಅಂಕಲ್ ಜಿನ್ಸೋಗೋಸ್ಕರ ಅಂತ ಜಿಯಾ ಹೇಳಿದಾಗ, ಸರ್ ನನ್ನ ಅಂಕಲ್ ಎಂದು ನಿನಗೆ ಹೇಗೆ ಗೊತ್ತಾಗಿದ್ದೆಂದು ಓಯಿಲ್ ಕೇಳ್ತಾನೆ. ಅಲ್ಲಿಂದ ಸೀನ್ ಕಟ್ ಆಗಿ ಪ್ರಿನ್ಸಿಪಲ್ ನ ರೂಮ್ ಅಲ್ಲಿ ವಿವಿಧ ತರಹದ ಗೇಮ್ ಟಾಯ್ಸ್ ಇರುತ್ತೆ. ಪ್ರಿನ್ಸಿಗೆ ಗೇಮ್ ಆಡೋದೆಂದರೆ ತುಂಬಾ ಇಷ್ಟ. ಆದರೆ ನನ್ನ ಜೊತೆಗೆ ಆಡೋದಕ್ಕೆ ಯಾರು ಇಲ್ಲ ಅಂತ ಹೇಳ್ತಿರುವಾಗ ನಿಮ್ಮೊಂದಿಗೆ ನಾನು ಆಟ ಆಡ್ತೇನೆ, ಆಟ ಗೆದ್ದರೆ ನನಗೊಂದು ಮೌಂಟೇನ್ ಹೆಸರು ಹೇಳಿಕೊಡಬೇಕು ಅಂದಾಗ ಪ್ರಿನ್ಸಿ ಹೋಕೆ ಹೇಳ್ತಾರೆ. ಹಾಗೆ ಅವರಿಬ್ಬರು ಗೇಮ್ ಸ್ಟಾರ್ಟ್ ಮಾಡ್ತಾರೆ. ಓಯಿಲ್ ಮತ್ತೆ ಗುಂಡ ಹೊರಗಡೆ ವೇಟ್ ಮಾಡ್ತಿರುತ್ತಾರೆ. ಆಟ ಆಡಿ ನಮ್ಮ ಜಿಯಾ ವಿನ್ ಆಗ್ತಾಳೆ. ಕೊನೆಗೆ ನಾನು ಸತ್ತಂತಹ ಆ ಮೌಂಟೇನ್ ಎಲ್ಲಿ ಅಂತ ಪ್ರಿನ್ಸಿನೊಂದಿಗೆ ಜಿಯಾ ಕೇಳೋದನ್ನ ತೋರಿಸಿ ಕಟ್ ಮಾಡಿದ್ರೆ ಅಕ್ಕನ ತೋರಿಸುತ್ತಾರೆ. ಚೂಹಿನ್ ಮತ್ತೆ ಅಕ್ಕ ಸಣ್ಣವರಿಂದಲೂ ಒಟ್ಟಿಗೆ ಇರೋದರಿಂದ ಒಳ್ಳೆ ಫ್ರೆಂಡ್ಸ್ ಆದ್ದರಿಂದ ಪರಸ್ಪರ ಇರುವಂತಹ ಫೀಲಿಂಗ್ಸ್ ನ ಹೇಳೋದಕ್ಕಾಗಿರೋದಿಲ್ಲ. ಆದರೆ ಈ ಸಲ ಅವರಿಬ್ಬರು ಪರಸ್ಪರ ಇರುವಂತಹ ಫೀಲಿಂಗ್ಸ್ ನ ಶೇರ್ ಮಾಡಿ ಒಂದಾಗೋದನ್ನ ತೋರಿಸುತ್ತಾರೆ. ಅದೇ ದಿನ ಲೀನೊಂದಿಗೆ ಹ್ಯಾನಲ ಡೇಟ್ ಶುರು ಆಗುವುದು. ಇದರಿಂದ ಫ್ರೆಂಡ್ ಹ್ಯಾನಲೊಂದಿಗೆ ಕಂಗ್ರಾಟ್ಸ್ ಅಂತ ಹೇಳಿ ಲೀ ರೊಮ್ಯಾಂಟಿಕ್ ಆಗಿ ಹೇಗೆ ಪ್ರಪೋಸ್ ಮಾಡ್ತಾನೆ ಅಂತೆಲ್ಲ ಅವರಿಬ್ಬರು ಡಿಸ್ಕಸ್ ಮಾಡ್ತಿರೋದನ್ನ ಕಂಡು ನಮ್ಮ ಜಿನ್ಸೋಗೆ ಇನ್ನೂ ಕೋಪ ಹೆಚ್ಚಾಗುತ್ತೆ. ಅಲ್ಲಿಂದ ಸೀನ್ ಕಟ್ ಆಗಿ ಲೀ ಹ್ಯಾನಲೊಂದಿಗೆ ಒಂದು ಮೂವಿಗೆ ಬಂದಿರುತ್ತಾನೆ. ನಮ್ಮ ಜಿನ್ಸೋ ಸಹ ಆ ಥಿಯೇಟರ್ ಗೆ ಬಂದಿರುತ್ತಾನೆ. ನಮ್ಮ ಜಿನ್ಸೋ ಮೂವಿ ನೋಡದೆ ಹ್ಯಾನನ್ನ ನೋಡ್ತಿರುತ್ತಾನೆ. ಲೀ ಹ್ಯಾನಲ ಕಡೆ ತಿರುಗಿದರೆ ಸಾಕು ನಮ್ಮ ಜಿನ್ಸೋನ ಎದೆ ಬಡಿತ ಜೋರಾಗುತ್ತೆ. ಎಮೋಷನಲ್ ಸೀನ್ ಅಲ್ಲಿ ಹ್ಯಾನ ಅಳ್ತಿರೋದನ್ನ ಕಂಡು ಲೀ ಕರ್ಚೀಫ್ ಕೊಟ್ಟಿರುವಾಗ ಹ್ಯಾನ ಅಳೋದನ್ನ ಕಂಡು ನಮ್ಮ ಜಿನ್ಸೋ ಅಳ್ತಿರುತ್ತಾನೆ. ಹಾಗೆ ಹ್ಯಾನ ಹೊರಗಡೆ ಬಂದಾಗ ಲೀ ಜಿನ್ಸೋನೊಂದಿಗೆ ಹ್ಯಾನನ ಮಾತನಾಡೋದಕ್ಕೆ ಬಿಡದೆ ಹ್ಯಾನಲ ಕೈ ಹಿಡಿದು ಹೋಗ್ತಿರೋದನ್ನು ತೋರಿಸುತ್ತಾರೆ. ಪ್ರತಿಯೊಂದು ನಿಮಿಷ ಕಳೆದ ಹಾಗೆ ನಮ್ಮ ಜಿನ್ಸೋಗೆ ಇನ್ನೂ ಕೋಪ ಹೆಚ್ಚಾಗ್ತಿರುತ್ತೆ. ಮನೆಗೆ ಬರ್ತಿರುವಾಗ ಅಕ್ಕ ಮತ್ತೆ ಚೂಹಿನ್ ಕೈ ಹಿಡಿದು ಬರ್ತಿರೋದನ್ನ ಕಂಡು ನಿನ್ನ ಅಕ್ಕ ಬಂದ್ರಲ್ವಾ, ಇನ್ನು ನೀವಿಬ್ಬರು ಮನೆಗೆ ಹೋಗಿ ಅಂತ ಹೇಳಿ ಲೀ ಅಲ್ಲಿಂದ ಹೋಗ್ತಾನೆ. ಲೀಗೆ ಹೇಗೆ ಅಕ್ಕನ ಹೆಸರು ಗೊತ್ತು ಅಂತ ಯೋಚಿಸುತ್ತಿರುವಾಗ ಅವರಿಬ್ಬರು ಹ್ಯಾನನ್ನ ಕಂಡ ತಕ್ಷಣ ಕೈ ಬಿಡ್ತಾರೆ. ಹಾಗೆ ನಮ್ಮ ಚೂಹಿನ್ ಬೇಗ ಅಲ್ಲಿಂದ ಹೊಡಿ ಹೋಗ್ತಾನೆ. ಹಾಗೆ ಅವರಿಬ್ಬರು ಮಾತಾಡ್ತಿರುವಾಗ ಲೀ ಸರ್ನ ನೀನು ಮೀಟ್ ಮಾಡಿದೀಯಾ ಅಂತ ಕೇಳಿದಾಗ ಇಲ್ಲ ಅಂದಾಗ ಹ್ಯಾನಲಿಗೆ ಡೌಟ್ ಬರುತ್ತೆ. ಅದು ಬಿಟ್ಟಾಕು, ನೀನು ಈಗ ಯಾರನ್ನಾದ್ರೂ ಡೇಟ್ ಮಾಡ್ತಿದ್ದೀಯಾ, ನಿಜ ಹೇಳು, ನೀನು ಇವತ್ತು ಚೂಹಿನೊಂದಿಗೆ ಡೇಟಿಂಗ್ ಗೆ ಹೋಗಿದ್ದಲ್ವಾ ಎಂದು ಕೇಳಿದಾಗ ಅಕ್ಕ ಬೇಗ ಅಲ್ಲಿಂದ ಎಸ್ಕೇಪ್ ಆಗ್ತಾಳೆ. ಅಲ್ಲಿಂದ ಸೀನ್ ಕಟ್ಟಾಗಿ ಮಾರನೇ ದಿನ ಹ್ಯಾನಾ ಜಿನ್ಸು ಹತ್ತಿರ ಬರೋದನ್ನ ತೋರಿಸುತ್ತಾರೆ. ನೀವು ನಿನ್ನೆ ನೋಡಿದಂತಹ ಮೂವಿ ಎಂಜಾಯ್ ಮಾಡಿದ್ರಾ ಎಂದು ಕೇಳಿದಾಗ ಇಲ್ಲ ಅಂತ ಜಿನ್ಸೋ ಹೇಳಿ ನನ್ನ ಪಕ್ಕದಲ್ಲಿ ಕೂರಬೇಕಾದ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿಯೊಂದಿಗೆ ಕೂತಿರೋದನ್ನ ಕಂಡು ಮೂವಿ ಎಂಜಾಯ್ ಮಾಡೋದಕ್ಕೆ ಆಗಿಲ್ಲ ಎಂದು ಹೇಳ್ತಿರೋದನ್ನ ತೋರಿಸಿ ಕಟ್ ಮಾಡಿದ್ರೆ ಪ್ರಿನ್ಸಿಗೆ ಆ ಜಾಗ ಯಾವುದೆಂದು ಜಿಯಾಳಿಗೆ ಹೇಳಿಕೊಡಬೇಕಾಗಿ ಬಂತು. ಜಿಯಾ ಆ ಜಾಗಕ್ಕೆ ಹೋಗೋದಕ್ಕೆ ಪ್ಲಾನ್ ರೆಡಿ ಮಾಡೋದನ್ನ ಕಂಡು ನಾವು ನಿಮ್ಮೊಂದಿಗೆ ಬರ್ತೇವೆಂದು ಹೇಳಿ ಓಯಿಲ್ ಮತ್ತೆ ಗುಂಡ ಟಾರ್ಚರ್ ಮಾಡ್ತಿರುತ್ತಾರೆ. ಜಿಯಾ ತನ್ನ ಪಾಸ್ಟ್ ಲೈಫ್ ನ ಹುಡುಕುತ್ತಾ ಹೋಗ್ತಿರೋದೆಂದು ಅವರೊಂದಿಗೆ ಹೇಳ್ತಿರುತ್ತಾಳೆ. ಹಾಗೆ ಹ್ಯಾನ ಕ್ಲಾಸ್ ಮುಗಿಸಿ ಮನೆಗೆ ಹೋಗ್ತಿರುವಾಗ ಜಿನ್ಸೋನ ಟೇಬಲ್ ನ ಗಮನಿಸುತ್ತಾಳೆ. ಜಿನ್ಸೋನ ಕ್ಯಾಲೆಂಡರ್ ಅಲ್ಲೂ ಹ್ಯಾನಾ ಬರೆದ ಹಾಗೆ ಅವರ ನಿಕ್ ನೇಮ್ ನ ಕಂಡು ಶಾಕ್ ಆಗ್ತಾಳೆ. ಹಾಗೆ ಬೇಗ ಜಿನ್ಸೋ ಹತ್ತಿರ ಬಂದು ಅದರ ಕುರಿತು ಕೇಳ್ತಾಳೆ. ಅವರಿಟ್ಟಂತಹ ಆ ನಿಕ್ ನೇಮ್ ಒಂದು ಓಷನ್ ನ ಹೆಸರಾದ ಕಾರಣ ನೀವು ಆ ಓಷನ್ ನ ನೋಡೋದಕ್ಕೆ ಹೋಗ್ತೀರಾ, ನಿಮ್ಮ ಕ್ಯಾಲೆಂಡರ್ ಅಲ್ಲಿ ಇರುವ ಹಾಗೆ ನನ್ನ ಕ್ಯಾಲೆಂಡರ್ ಅಲ್ಲೂ ಆ ಹೆಸರಿದೆ ಅಂದಾಗ ಈ ವೀಕ್ ಅಲ್ಲಿ ನೀವು ನನ್ನೊಂದಿಗೆ ಆ ಜಾಗಕ್ಕೆ ಬರ್ತೀರಾ ಎಂದು ಕೇಳ್ತಿರುವಾಗ ಜಿನ್ಸೋನ ಬ್ಯಾಗ್ ಅಲ್ಲಿರುವಂತಹ ಕೀ ಚೈನ್ ಹ್ಯಾನ ಗಮನಿಸಿ ಈ ಕೀ ಚೈನ್ ನಾನೆಲ್ಲ ನೋಡಿದ್ದೇನೆ, ಇದು ತುಂಬಾ ಕ್ಯೂಟ್ ಆಗಿದೆ ಅಂದಾಗ ಕೊಕ್ಕೋ ಎಂಬ ಒಂದು ನಾಯಿ ಮರಿ ಇತ್ತು, ಅದರ ಫೇಸ್ ಈ ಡಾಲ್ಗಿರೋದು, ನಾನದನ್ನ ತುಂಬಾ ಮಿಸ್ ಮಾಡ್ತೇನೆ ಅಂದಾಗ ಅದ್ಯಾಕೆ ಹಾಗೆ ಅವಳೀಗ ದೂರದಲ್ಲಿರೋದ ಎಂದು ಹ್ಯಾನಾ ಕೇಳಿದಾಗ ಹಾಗೇನಿಲ್ಲ, ನನ್ನ ಪಕ್ಕದಲ್ಲೇ ಇದ್ದಾಳೆ, ಆದರೆ ಅವಳಿಗೆ ನನ್ನ ಯೋಚನೆ ಇಲ್ಲ ಎಂದು ಜಿನ್ಸೋ ಹೇಳಿ ಇನ್ಮುಂದೆ ಅವಳು ನನ್ನ ಹತ್ತಿರ ಬರ್ತಾಳೆ ಎಂದು ಜಿನ್ಸೋ ಕೇಳಿದಾಗ ಬರ್ತಾಳೆಂದು ಹೇಳಿ ಹ್ಯಾನಾ ಅಲ್ಲಿಂದ ಹೋಗ್ತಾಳೆ. ಹಾಗೆ ಮನೆಗೆ ಬರ್ತಿರುವಾಗ ಅಕ್ಕ ಮತ್ತೆ ಚೋಹಿನೊಟ್ಟಿಗೆ ಬರ್ತಿರೋದನ್ನ ಕಂಡು ಅದು ತನ್ನ ಮತ್ತೆ ಜಿನ್ಸೋನ ಹಾಗೆ ಕಾಣಿಸುತ್ತೆ. ಆದರೆ ಯಾಕೆ ಹೀಗೆ ಅನಿಸಿದ್ದೆಂದು ಹ್ಯಾನಾಳಿಗೆ ಗೊತ್ತಾಗ್ತಿರೋದಿಲ್ಲ. ಹಾಗೆ ನೇರವಾಗಿ ಅವರ ಹತ್ತಿರ ಬಂದು ಹೇಗೆ ಲವ್ ಆಗಿದೆಂದು ಹ್ಯಾನಾ ಕೇಳ್ತಾಳೆ. ಪುನಃ ಸೀನ್ ಕಟ್ ಆಗಿ ಮಾರನೇ ದಿನ ಹ್ಯಾನಾ ಲೀನೊಂದಿಗೆ ಸೆಕೆಂಡ್ ಡೇ ಡೇಟಿಂಗ್ ಗೆ ಬಂದಿರೋದನ್ನ ತೋರಿಸುತ್ತಾರೆ. ಹಾಗಿರುವಾಗ ಜಿಯಾ ಮೌಂಟೇನ್ ಗೆ ಹೋಗುವಂತಹ ಒಂದು ಪಿಕ್ ಅವನ ಫೋನ್ಗೆ ಬರುತ್ತೆ. ಇದನ್ನ ನೋಡಿ ಅವನ ಮುಖಭಾವ ಚೇಂಜ್ ಆಗ್ತಿರೋದನ್ನ ಕಂಡು ಹ್ಯಾನಾ ಏನಾಯ್ತೆಂದು ಲೀನೊಂದಿಗೆ ಕೇಳ್ತಾಳೆ. ಈ ಕಡೆ ನಮ್ಮನ್ನ ಬಿಟ್ರೆ ಬೇರೆ ಯಾರು ಟ್ರೆಕ್ಕಿಂಗ್ ಅಲ್ಲಿ ಮುಂದೆ ಬರೋದಿಲ್ಲ, ಒಂದಿಷ್ಟು ಸುಸ್ತಾಗಲ್ಲ ಅಂತ ಜಿಯಾಲ ಕಾಲು ಹಿಡಿದು ಅವಳೊಂದಿಗೆ ಬಂದು ಈಗ ಒಂದಡಿ ಸಹ ನಡೆಯೋದಕ್ಕೆ ಅವರಿಗಾಗ್ತಿರೋದಿಲ್ಲ. ಅವರೆಲ್ಲರೂ ಹಾಗೆ ರೆಸ್ಟ್ ಮಾಡ್ತಿರುವಾಗ ಓವಿಲ್ ಅಂಕಲ್ ಕುರಿತು ಕೇಳಿದಾಗ ಹ್ಯಾನಾ ಮತ್ತೆ ಜಿನ್ಸೋ ಪರಸ್ಪರ ಪ್ರೀತಿಸುತ್ತಿದ್ದರು. ಹ್ಯಾನಾಳ ಮೆಮೊರಿ ಹೋಗಿದ್ದಲ್ಲ ಜಿಯಾ ಹೇಳ್ತಾಳೆ. ಅದೇ ಸಮಯ ಓಯಿಲ್ ಹ್ಯಾನಾಳಿಗೆ ಫೋನ್ ಮಾಡೋದನ್ನ ತೋರಿಸುತ್ತಾರೆ. ಮಿಸ್, ನೀವು ಬೇಗ ನನ್ನ ಮನೆಗೆ ಬರ್ಬೇಕು, ಅರ್ಜೆಂಟ್ ಆಗಿ ಒಂದು ವಿಷಯ ಹೇಳಬೇಕೆಂದು ಹೇಳಿ ಅಡ್ರೆಸ್ ನ ಸೆಂಡ್ ಮಾಡ್ತಾನೆ. ಹಾಗೆ ಈ ಕಡೆ ಈ ಐಡಿಯಾ ವರ್ಕ್ ಆಗುತ್ತೆ ಅಂತ ಹೇಳಿ ಅವರಿಬ್ಬರು ಜೋರಾಗಿ ನಗಾಡ್ತಾರೆ. ಓಯಿಲ್ ಅವನ ಮನೆಗೆ ಹೋಗೋದಕ್ಕೆ ಹೇಳಿದ್ದಾರೆಂದು ಲೀನೊಂದಿಗೆ ಹ್ಯಾನಾ ಹೇಳಿದಾಗ ಹಾಗಿದ್ದರೆ ನೀನು ಬೇಗ ಹೋಗು ಅಂತಲೇ ಹೇಳ್ತಾನೆ. ಹಾಗೆ ಹ್ಯಾನಾ ಹೋದ ನಂತರ ಓಯಿಲ್ ಮನೆಯಲ್ಲಿ ಇಲ್ಲ ತಾನೆ, ಮತ್ತ್ಯಾಕೆ ಓಯಿಲ್ ಹಾಗೆ ಹೇಳಿದ್ದೆಂದು ಲೀ ಆಲೋಚಿಸುತ್ತಾನೆ. ಸೇಮ್ ಟೈಮ್ ಜಿಯಾಲಿಗೆ ಆ ಕಾಡಿಂದ ಏನೋ ಒಂದು ಸೌಂಡ್ ಕೇಳಿಸುತ್ತೆ. ತಕ್ಷಣ ಜಿಯಾ ಕಡೆಗೆ ಓಡಿ ಹೋಗ್ತಿರೋದನ್ನ ತೋರಿಸುತ್ತಾರೆ. ಅಲ್ಲಿಂದ ಸೀನ್ ಕಟ್ ಆಗಿ ಓಯಿಲ್ ನೋಡೋದಕ್ಕೆ ಹ್ಯಾನಾ ಅವನ ಮನೆಗೆ ಬರ್ತಾಳೆ. ಹಾಗೆ ಬಂದಾಗ ಜಿನ್ಸೋ ಇರೋದನ್ನ ಕಂಡು ಹ್ಯಾನಾಳಿಗೆ ಶಾಕ್ ಆಗುತ್ತೆ. ಜೊತೆಗೆ ನಮ್ಮ ಜಿನ್ಸೋಗೆ ಹ್ಯಾನನ ಕಂಡ ತಕ್ಷಣ ಶಾಕ್ ಆಗುತ್ತೆ. ಹಾಗಿರುವಾಗ ಜಿಯಾ ಹೇಳಿ ನನಗೆ ಎಲ್ಲಾ ವಿಷಯ ಗೊತ್ತಾಯ್ತು, ಇದರಿಂದ ಹ್ಯಾನಾ ಮಿಸ್ ನ ಮನೆಗೆ ಬರೋದಕ್ಕೆ ಹೇಳಿದ್ದು, ಗುಡ್ ಲಕ್ ಅಂಕಲ್ ಅಂತ ಓಯಿಲ್ ಮೆಸೇಜ್ ಮಾಡಿರುತ್ತಾನೆ. ಹಾಗೆ ನಾನು ಓಯಿಲ್ ಅಂಕಲ್ ಎಂದು ಹೇಳಿ ಅಡ್ರೆಸ್ ಚೇಂಜ್ ಆಗಿದ್ದಲ್ಲ ಎಂದು ಜಿನ್ಸೋ ಹೇಳ್ತಾನೆ. ಈ ಕಾರ್ಯ ಹ್ಯಾನಲಿಗೆ ಈಗ ಗೊತ್ತಾಗಿದ್ದು. ಹಾಗೆ ಹ್ಯಾನಾ ಅಲ್ಲಿಂದ ಹೋಗ್ತಿರೋದನ್ನ ಕಂಡು ಊಟ ಮಾಡಿದ್ದಕ್ಕೆ ಜಿನ್ಸೋ ಹ್ಯಾನನ ಕರೀತಾನೆ. ಅಲ್ಲಿಂದ ಸೀನ್ ಕಟ್ ಆಗಿ ಜಿಯಾ ಕರೆಕ್ಟ್ ಆಗಿ ಆ ಮೌಂಟೈನ್ ಗೆ ಬಂದಿರುತ್ತಾಳೆ. ಸತ್ತು ಹೋಗುವಂತಹ ತನ್ನ ಕೊನೆಯ ನಿಮಿಷದಲ್ಲೂ ಲೀನಾ ಹೆಸರು ಕರೆದಿರುತ್ತಾಳೆ. ಅದೇ ಸಮಯ ಜಿಯಾ ಆ ಹೆಸರು ಕೇಳಿ ತಿರುಗಿ ನೋಡಿದಾಗ ಪಾಸ್ಟ್ ಲೈಫ್ ಅಲ್ಲಿ ಇದ್ದಂತಹ ಜಿಯಾ ಕೆಳಗೆ ಬೀಳೋದನ್ನ ನೋಡ್ತಾಳೆ. ನಂತರ ತಾನು ಕೆಳಗೆ ಬಿದ್ದಂತಹ ಜಾಗಕ್ಕೆ ಬರ್ತಾಳೆ. ಈ ಕಡೆ ಜಿನ್ಸೋ ಅವಳಿಗೋಸ್ಕರ ಫುಡ್ ನ ರೆಡಿ ಮಾಡ್ತಿರುವಾಗ ನಾನು ಈ ಮನೆಗೆ ಇದರ ಮುಂಚೆ ಬಂದಿದ್ದೀನಾ, ಈ ಮನೆಗೆ ಬಂದ ಹಾಗೆ ಅನಿಸುತ್ತೆ, ಸ್ವಲ್ಪ ದಿನದಿಂದ ನನಗೇನೋ ಆಗಿದೆ, ಮನಸ್ಸು ಹೇಳ್ತಿರೋದೇ ಬೇರೆ, ಬ್ರೈನ್ ಹೇಳ್ತಿರೋದೇ ಬೇರೆ ಅಂತ ಹ್ಯಾನಾ ಹೇಳ್ತಾಳೆ. ಜಿನ್ಸೋ ಇದೆಲ್ಲ ಕೇಳಿ ನಿಲ್ಲೋದಲ್ಲದೆ ಹ್ಯಾನಲೊಂದಿಗೆ ಮಾತಾಡ್ತಿರೋದಿಲ್ಲ. ಯಾಕೆ ಹೀಗೆ ಆಗ್ತಿರೋದೆಂದು ಹ್ಯಾನಾ ಕೇಳುವಾಗ ನಾನದನ್ನ ಹೇಳಬೇಕಾ ಎಂದು ಜಿನ್ಸೋ ಕೇಳ್ತಾನೆ. ನಂತರ ಜಿನ್ಸೋ ಹ್ಯಾನನ ಕಿಸ್ ಮಾಡೋದಕ್ಕೆ ಬಂದಾಗ ಹ್ಯಾನಾ ಜಿನ್ಸೋನ ತಟ್ಟಿ ಹಾಕಿ ಹೋಗ್ತಿರೋದನ್ನ ತೋರಿಸಿ ಈ ಎಪಿಸೋಡ್ ಎಂಡ್ ಆಗುತ್ತೆ. ಮುಂದೇನಾಗುತ್ತೆ ಅಂತ ನಮಗೆ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನೋಡೋಣ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.